ನಿಮ್ಮ ಹಣ ಕೊಟ್ಟೆ ನಾನು ಸಾಯೋದು. ಅದಕ್ಕೋಸ್ಕರ ನಿಮ್ಮ ಹಣ, ನಿಮ್ಮ ಋಣ ನಾನು ಕೊಟ್ಟೇ ಕೊಡ್ತೇನೆ. ನನ್ನ ಮೇಲೆ ದಯವಿಟ್ಟು ನನ್ನ ಮೇಲೆ ಕರುಣೆ ತೋರಿಸಿ.
surathkal, ಕಾಟಿಪಳ್ಳ, ಕೃಷ್ಣಾಪುರ ಪರಿಸರದಲ್ಲಿ ಹತ್ತಾರು ಸ್ಕೀಮ್ಗಳಿವೆ. ಇವುಗಳಲ್ಲಿ ಒಂದೆರಡು ಸ್ಕೀಮ್ಗಳು ಮಾತ್ರ ನಿಯತ್ತಾಗಿ ವ್ಯವಹಾರ ಮಾಡಿಕೊಂಡಿದ್ರೆ ಇನ್ನುಳಿದ ಸ್ಕೀಮ್ಗಳು 10-12 ಸೀಸನ್ ಮುಗಿತಾ ಇದ್ದಂತೆ ಜನರಿಗೆ ಟೋಪಿ ಹಾಕಲು ಕಾಯ್ತಾ ಕುಳಿತಿವೆ. ಕೆಲವು ದಿನಗಳ ಹಿಂದೆ ಕಾಟಿಪಳ್ಳ ಸಂಶುದ್ದೀನ್ ಸರ್ಕಲ್ನಲ್ಲಿನ ಬಿಎಂಆರ್ ಬಿಲ್ಡಿಂಗ್ನಲ್ಲಿ ಕಾರ್ಯಾಚರಿಸುತ್ತಿದ್ದ ನ್ಯೂ ಇಂಡಿಯಾ ಸ್ಕೀಮ್ನ ವ್ಯವಸ್ಥಾಪಕನ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿತ್ತು. ಈ ಸೀಸನ್ನಲ್ಲಿ ಆರ್ಥಿಕ ಸಮಸ್ಯೆ ಎದುರಾಗಿದೆ, ಆದಷ್ಟು ಬೇಗ ಪರಿಹಾರವಾಗುತ್ತೆ. ಅದಕ್ಕಾಗಿ ಕಳೆದ 4 ತಿಂಗಳುಗಳಿಂದ ಟೈಮ್ ಮೇಲೆ ಟೈಮ್ ಕೇಳುತ್ತಲೇ ಬಂದಿದ್ದು ಇಲ್ಲಿಯವರೆಗೆ ಯಾರಿಗೂ ಹಣ ಪಾವತಿ ಮಾಡಿಲ್ಲ. ಈಗ ಗಡುವು ಮುಗಿದ ಬಳಿಕ ಇನ್ನೂ 40 ದಿನ ಕೊಡಿ ಎನ್ನುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ.
ಈ ನನ್ನ ಬ್ಲಾಕ್ ಇದು ಪೇಮೆಂಟ್ ಸ್ವಲ್ಪ ಬರೋದು ಸ್ವಲ್ಪ ಡಿಲೇ ಆಗ್ತದೆ. ಅದಕ್ಕೋಸ್ಕರ ಎಲ್ಲ ಗ್ರಾಹಕರಲ್ಲಿ, ತಮ್ಮೆಲ್ಲ ರಾಯಲ್ ಸ್ಕೀಮಿನ ಎಲ್ಲ ಗ್ರಾಹಕರಲ್ಲಿ ತಮ್ಮಲ್ಲಿ ಕಳಕಳಿಯ ವಿನಂತಿ ಏನಂತ ಹೇಳಿದ್ರೆ, ಇದೇ ತಾರೀಕು 30, ಅಂದ್ರೆ ಇದೇ ತಿಂಗಳು 30ರಂದು ನಾನು ಎಲ್ಲರ ಪೇಮೆಂಟ್, ಎಲ್ಲರ ಹಣ ನಗದನ್ನು ನಾನು ಕೊಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ, ಈ ಟೈಮಲ್ಲಿ ನಿಮ್ಗೆಲ್ರಿಗೂ ಮಾತು ಕೊಡ್ತಾ ಇದ್ದೇನೆ. 20 ದಿವಸ ನನಗೋಸ್ಕರ, ನನ್ನ ನ್ಯೂ ಇಂಡಿಯಾ ನನಗೋಸ್ಕರ, ನನ್ನ ನ್ಯೂ ಇಂಡಿಯಾ ಸಂಸ್ಥೆಗೋಸ್ಕರ 20 ದಿವಸ ನೀವೆಲ್ಲರೂ ತಾಳ್ಮೆ ಮತ್ತು ಸಹನೆಯನ್ನು ಕಳ್ಕೊಳ್ಳದೆ ಎಲ್ಲರೂ ಸಹಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ.
ಮೂಲಗಳ ಪ್ರಕಾರ ಹತ್ತಾರು ಕೋಟಿ ರೂಪಾಯಿ ಸ್ಕೀಮ್ ಹೆಸರಲ್ಲಿ ವಂಚನೆ ನಡೆದಿದೆ. ಇದರ ಬೆನ್ನಿಗೆ ಇನ್ನೊಂದು ಸ್ಕೀಮ್ ವ್ಯವಸ್ಥಾಪಕ ಕುರೇಶ್ ಕಾಟಿಪಳ್ಳ ಎಂಬುವನ ಮೆಸೇಜ್ ಹರಿದಾಡ್ತಾ ಇದೆ. ನ್ಯೂ ಶೈನ್ ಎಂಟರ್ಪ್ರೈಸಸ್ನ ಹೆಸರಿನಲ್ಲಿ ಸ್ಕೀಮ್ ಕಟ್ಟಿದ್ದ ಜನರು ಇದನ್ನು ನೋಡಿ ಕಂಗಾಲಾಗಿದ್ದಾರೆ. ಎಲ್ಲವೂ ನಿರೀಕ್ಷೆಯಂತೆಯೇ ನಡೆಯುತ್ತಿದೆ ಎನ್ನುವಾಗ ಅನಿರೀಕ್ಷಿತವಾಗಿ ಕೆಲವರು ಮಳಿಗೆಗೆ ನುಗ್ಗಿ ಅಲ್ಲಿರುವ ಕೆಲವು ವಸ್ತುಗಳನ್ನು ಎತ್ತಿಕೊಂಡು ಹೋಗಿದ್ದಾರೆ. ಈ ಘಟನೆ ನಮ್ಮ ನಿರೀಕ್ಷೆಗೆ ವಿರೋಧವಾಗಿದ್ದು ನಮಗೆಲ್ಲ ಬೇಸರ ತಂದಿದೆ. ನೀವು ಬಳಸಿದ ವಸ್ತುಗಳನ್ನು ಜುಲೈ 30ರಿಂದ ನಾವು ಹಸ್ತಾಂತರಿಸಲು ಸಿದ್ಧರಾಗಿದ್ದೇವೆ. ಆದ್ದರಿಂದ ದಯವಿಟ್ಟು ಸ್ವಲ್ಪ ಸಹನೆ ವಹಿಸಿ, ನಾವು ನಿಮ್ಮೊಂದಿಗಿದ್ದೇವೆ ಎಂದು ಬರೆಯಲಾಗಿದೆ. ಜುಲೈ ಹೋಗಿ ಆಗಸ್ಟ್ ಬಂದರೂ ಯಾರಿಗೂ ಹಣ ಸೊತ್ತು ಮರಳಿಸಲಾಗಿಲ್ಲ. ಶೈನ್ ಎಂಟರ್ಪ್ರೈಸಸ್ ಸ್ಕೀಮ್ ಗ್ರಾಹಕರು ಆತನನ್ನ ಸಂಪರ್ಕಿಸಲು ಪ್ರಯತ್ನಿಸಿದ್ರೂ ಸಾಧ್ಯವಾಗಿಲ್ಲ ಎಂದು ಜನರು ಅಳಲನ್ನ ತೋಡಿಕೊಂಡಿದ್ದಾರೆ. ಅಂದಿನಿಂದ ಶೈನ್ ಬಾಗಿಲು ಪರ್ಮನೆಂಟ್ ಆಗಿ ಮುಚ್ಚಲಾಗಿದೆ. ಇದರ ಮಧ್ಯೆ ಕಾಟಿಪಳ್ಳ ಸಂಶುದ್ದೀನ್ ಸರ್ಕಲ್ನಲ್ಲಿನ ಗ್ರೀನ್ ಲೈಟ್ ಎನ್ನುವ ಸ್ಕೀಮ್ ಕಚೇರಿ ಕೂಡ ಮುಚ್ಚಿದ್ದು ಬೋರ್ಡ್ ತೆಗೆದು ಕೆಳಗಿರಿಸಲಾಗಿದೆ. ಲಕ್ಕಿ ಸ್ಕೀಮ್ಗಳು ಮುಖ್ಯವಾಗಿ ಯುವತಿಯರು, ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿಕೊಂಡಿದ್ದು ಕೋಟ್ಯಾಂತರ ರೂಪಾಯಿ ಸಂಗ್ರಹಿಸುವುದಲ್ಲದೆ ಕಾರು, ಫ್ಲಾಟ್, ಬೈಕ್, ಸ್ಕೂಟರ್, ಚಿನ್ನಾಭರಣ ನೀಡೋದಾಗಿ ಆಸೆ ಹುಟ್ಟಿಸಿದೆ. ಇವುಗಳನ್ನು ನಂಬಿದ ಗ್ರಾಹಕರು ಕಂತು ಕಟ್ಟಿ ಮುಗಿಸುವಷ್ಟರಲ್ಲಿ ಸ್ಕೀಮ್ ಬಂದ್ ಮಾಡಿ ಫೋನ್ ಸ್ವಿಚ್ ಆಫ್ ಮಾಡಿಬಿಡ್ತಾರೆ. ಇಂತಹ ಸ್ಕೀಮ್ಗಳ ಬಗ್ಗೆ surathkal ಪೊಲೀಸರು ಕಣ್ಣಿಡದಿದ್ದಲ್ಲಿ ಮುಂದೆ ಇನ್ನಷ್ಟು ಸ್ಕೀಮ್ಗಳು ತಲೆ ಎತ್ತಲಿದೆ ಅನ್ನೋದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.
ನಿಮ್ಮ ಹಣ ಕೊಟ್ಟೆ ನಾನು ಸಾಯೋದು. ಅದಕ್ಕೋಸ್ಕರ ನಿಮ್ಮ ಹಣ, ನಿಮ್ಮ ಋಣ ನಾನು ಕೊಟ್ಟೇ ಕೊಡ್ತೇನೆ. ನನ್ನ ಮೇಲೆ ದಯವಿಟ್ಟು ನನ್ನ ಮೇಲೆ ಕರುಣೆ ತೋರಿಸಿ.